ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸೇರಿಕೊಂಡು ರಾಘು ಮತ್ತು ಝಾನ್ಸಿಯನ್ನ ಬಂದ್ ಮಾಡಬೇಕು ಅಂತ ದೊಡ್ಡ ಮಾಸ್ಟರ್ ಪ್ಲಾನನ್ನೇ ರೆಡಿ ಮಾಡಿದ್ದಾರೆ. ಇತ್ತ ಕಡೆ ಕಪಾಳ ಮೋಕ್ಷ ಆಗಿದೆ, ಅನಿತಾ ಮತ್ತು ಝಾನ್ಸಿ ಭೇಟಿ ಆಗಿದೆ. ಇದೆಲ್ಲದರ ನಡುವೆ ಇಲ್ಲಿ ರಾಘು ಹೊಸ ಅವತಾರವನ್ನೇ ತಾಳ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಝಾನ್ಸಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಝಾನ್ಸಿಗೆ ಯಾವುದೊಂದು ಕೂಡ ನೆನಪಿಲ್ಲ, ಏನು ಮಾಡೋದು ಅಂತ ಕೂಡ ಗೊತ್ತಾಗ್ತಿಲ್ಲ. ಇತ್ತ ಕಡೆ ತನ್ನ ಎಂಗೇಜ್ಮೆಂಟ್ ಆಗಿದೆ ಅಂತ ಮನೇಲಿ ಹೇಳ್ತಿದ್ದಾರೆ. ಗಂಡ ಜಾತಿ ಕಂಡ್ರೆ ಆಗದಿರೋ ಝಾನ್ಸಿಗೆ ಅದನ್ನು ನಂಬೋದಕ್ಕೂ ಕೂಡ ರೆಡಿ ಇಲ್ಲ. ಏನೂ ಇಲ್ಲ, ಎಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ಅಂತ ಅನ್ಕೊಂಡೆ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾಳೆ. ಆದರೆ ಇಲ್ಲಿ ಚಾರು ಕಾಲ್ ಮಾಡಿ ಝಾನ್ಸಿಗೆ ಅರ್ಥ ಮಾಡಿಸೋಕೆ ನೋಡಿದ್ರು ಚಾರು ಮೇಲೆ ರೇಗ್ ಬಿಡ್ತಾರೆ ಝಾನ್ಸಿ. ಹಾಗಾಗಿ ಇಲ್ಲಿ ಚಾರು ಏನು ಮಾಡೋದು ಅಂತ ಯೋಚನೆ ಮಾಡಿದೆ ಒಂದು ದೊಡ್ಡ ಮಹಾನ್ ಪ್ಲಾನನ್ನೇ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ರಾಮಾಚಾರಿ ಮತ್ತು ಮುರಾರಿ ಇರೋ ಕಡೆ ಬಂದು, ರಾಮಾಚಾರಿ ನಾನು ಒಂದು ಯೋಚನೆ ಮಾಡಿದ್ದೀನಿ, ಅದನ್ನು ಮಾಡಿದ್ರೆ ಖಂಡಿತವಾಗ್ಲೂ ಝಾನ್ಸಿಗೆ ಅವಳು ಕಳ್ಕೊಂಡಿರ್ತಕ್ಕಂಥ ನೆನಪುಗಳು ವಾಪಸ್ ಬರ್ಬೋದು, ಜೊತೆಗೆ ರಾಘು ಮತ್ತು ಝಾನ್ಸಿ ಒಂದಾಗಬಹುದು ಅಂತ ಹೇಳಿದಾಗ ಏನು ಮೇಡಮ್ ಏನು ಪ್ಲ್ಯಾನ್ ಮಾಡಿದಿರಾ ಅಂತ ಝಾನ್ಸಿ ರಾಮಾಚಾರಿ ಚಾರುವನ್ನು ಕೇಳಿದಾಗ, ನೋಡು ರಾಮಾಚಾರಿ, ಈ ಒಂದು ಲ್ಯಾಪ್ಟಾಪಲ್ಲಿ ಸೀಮಂತದ ಒಂದು ವಿಡಿಯೋ ಇದೆ, ಅದರಲ್ಲಿ ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ಡ್ಯಾನ್ಸ್ ಮಾಡಿದ್ದಾರೆ, ಜೊತೆಗೆ ಒಂದಷ್ಟು ಸಮಯವನ್ನು ಒಟ್ಟಿಗೆ ಸ್ಪೆಂಡ್ ಮಾಡಿದ್ದಾರೆ. ನಮ್ಮ ಒಂದು ಶಾಸ್ತ್ರವನ್ನು ಅವರೇ ಮಾಡಿರೋದ್ರಿಂದಾಗಿ ಖಂಡಿತವಾಗ್ಲೂ ಈ ಒಂದು ವಿಡಿಯೋವನ್ನು ಅವಳಿಗೆ ನೋಡಿದ್ರೆ ಏನೋ ಒಂದು ಲಿಂಕ್ ಇದೆ ರಾಘು ಜೊತೆ ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ಆ ಒಂದು ಅನುಮಾನ ಅವಳಲ್ಲಿ ಮೂಡಿದ್ರೆ ಸಾಕು, ನಂತರ ರಾಘು ಯಾರು ಅನ್ನೋದನ್ನು ಅವಳೇ ತಿಳ್ಕೊಳ್ಳೋಕೆ ಮುಂದಾಗ್ತಾಳೆ. ನಿಜಕ್ಕೂ ಕೂಡ ಇವತ್ತಿನ ಕಾಲದಲ್ಲಿ ಬಾಯಿ ಮಾತನ್ನು ಹೇಳಿದ್ರೆ ನಂಬೋದಿಲ್ಲ. ಝಾನ್ಸಿ ಮೊದಲೇ ಪ್ರಾಕ್ಟಿಕಲ್ ಹುಡುಗಿ, ಹಾಗಾಗಿ ವಿಡಿಯೋ ಸಾಕ್ಷಿ ತೋರಿಸಿದ್ರೆ ಖಂಡಿತವಾಗ್ಲೂ ನಂಬತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿ ಚಾರು ಹೇಳಿದಾಗ ಈ ಕಡೆ ಮುರಾರಿ ಕೂಡ ಜಸ್ಟ್ ಝಾನ್ಸಿ ಮಾತ್ರ ಅಲ್ಲ, ಇವತ್ತು ಮನುಷ್ಯರೇ ಹಾಗೆ ಮಾತನಿಗಿಂತ ಜಾಸ್ತಿ ಸಾಕ್ಷಿಗಳನ್ನೇ ನಂಬ್ತಾರೆ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಒಳ್ಳೆ ಐಡಿಯಾನೇ ಮಾಡಿದ್ರೆ ಚಾರು ಮೇಡಮ್, ಖಂಡಿತ ಈ ಒಂದು ಐಡಿಯಾ ವರ್ಕ್ ಆಗೇ ಆಗತ್ತೆ, ಈಗಲೇ ಹೋಗಿ ಪೆನ್ ಡ್ರೈವ್ ತೊಗೊಂಡು ಬಂದು ಎಲ್ಲವನ್ನ ಕೂಡ ಸೆಟ್ ಮಾಡೋಣ ಅಂತ ಹೇಳಿದೆ. ಈ ಕಡೆ ಪೆನ್ ಡ್ರೈವನ್ನು ಕೂಡ ಚಾರು ತೊಗೊಂಡು ಬಂದಿರ್ತಾಳೆ. ಪೆನ್ ಡ್ರೈವ್ಗೆ ಆ ಒಂದು ವೀಡಿಯೋಸನ್ನು ಹಾಕೊಂಡಿದ್ದೆ, ಈ ಒಂದು ಪೆನ್ ಡ್ರೈವನ್ನು ಝಾನ್ಸಿಗೆ ತಲುಪಿಸೋ ಕೆಲಸ ಮಾಡೋಣ ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ಆದರೆ ಮುರಾರಿ ಆ ಒಂದು ಮನೆಯಲ್ಲಿ ಆಗದೆ ಇರ್ತಕ್ಕಂಥವ್ರೇ ಜಾಸ್ತಿ ಇದ್ದಾರೆ, ಅವ್ರಿಗೆ ಯಾರಾಗತ್ತೆ ಬಿಡುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಇದು ಚಾನ್ಸ್ಗೆ ಸೇರೋ ಬದಲು ಅವ್ರಿಗೇನಾದರೂ ಸೇರಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ತಲುಪಿಸದೆ ಇರಬಹುದು ಈ ಪೆನ್ ಡ್ರೈವನ್ನು ಅಂತ ಮುರಾರಿ ಹೇಳಿದಾಗ, ಹೌದು ನೀನು ಹೇಳ್ತಿರೋದು ಸರಿಯಾಗೇ ಇದೆ ಅಂತ ಹೇಳಿ ಚಾರು ಕೂಡ ರಾಮಾಚಾರಿಗೆ ಅದನ್ನೇ ಹೇಳ್ತಾರೆ. ಆಗ ರಾಮಾಚಾರಿ ಖಂಡಿತ ಮೇಡಮ್ ಇದನ್ನು ನಾನು ಕೊರಿಯರ್ ಮಾಡ್ತಿರೋದು, ಖಂಡಿತವಾಗ್ಲೂ ಅದು ಹೋಗಿ ಝಾನ್ಸಿಗೆ ತಲುಪುತ್ತೆ, ಖಂಡಿತ ಪರ್ಸ್ನಲ್ ಆಗಿ ಹೋಗಿ ಕೊಡ್ತಾರೆ, ಆನಂತರ ನಮಗೆ ಇಂಟಿಮೇಷನ್ ಕೂಡ ಬರತ್ತೆ.
ಬರುತ್ತೆ ಅಂತ ರಾಮಾಚಾರಿ ಹೇಳ್ತಾರೆ. ಪೆನ್ ಡ್ರೈವನ್ನು ಕೂಡ ಝಾನ್ಸಿಗೆ ಕಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಅತ್ತ ಕಡೆ ಇವರು ಪೆನ್ ಡ್ರೈವನ್ನು ತಗೊಂಡು ಅದರಲ್ಲಿ ಒಂದಷ್ಟು ಫುಟೇಜಸನ್ನು ಕಳ್ಸೋಕೆ ಟ್ರೈ ಮಾಡ್ತಿದ್ರೆ ಇರ್ತಕ್ಕಂಥ ಮದ್ವೆ ಫೋಟೋಸ್ ಎಲ್ಲವನ್ನ ಕೂಡ ತುಳಸಿಯವರು ಸುಟ್ಟು ಭಸ್ಮ ಮಾಡ್ತಿದ್ದಾರೆ. ಇತ್ತ ಕಡೆ ಗಂಡಸ್ರ ಜನ್ಮನೇ ಆಗದೆ ಇರೋ ಝಾನ್ಸಿ ಇದನ್ನೆಲ್ಲ ಕಟ್ಕೊಂಡು ಏನು ಮಾಡ್ತಾಳೆ, ಇದನ್ನೆಲ್ಲ ನೋಡ್ತಿಲ್ಲ ಅಂತ ನಾಗಾರ್ಜುನ್ ಕೇಳ್ತಿದ್ರೆ ಯಾವುದೇ ಒಂದು ಸಣ್ಣ ಕ್ಲೂ ಕೂಡ ಅವಳಿಗೆ ಸಿಗಬಾರ್ದು, ಸಿಕ್ಕಿದ್ರೆ ಏನು ಬೇಕಿದ್ರೂ ಆಗ್ಬಿಡ್ಬೋದು, ಅದಕ್ಕೇನೆ ಇರ್ತಕ್ಕಂಥ ಎಲ್ಲವನ್ನ ಕೂಡ ಸುಟ್ಟು ಭಸ್ಮ ಮಾಡಿಬಿಟ್ರೆ ಖಂಡಿತ ಯಾವುದೇ ಒಂದು ಅಪಾಯ ಕೂಡ ಸಂಭವಿಸುವುದಿಲ್ಲ ಅಂತ ತುಳಸಿಯವರು ಹೇಳ್ತಾರೆ. ನಂತರ ಇಲ್ಲಿ ರಾಘು ತಾತನನ್ನ ಭೇಟಿ ಮಾಡ್ತಾರೆ. ತಾತನ ಹತ್ರ ತಾತ ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳಿದಾಗ, ನೋಡಪ್ಪ ನೀನೇ ನನ್ನ ಮೊಮ್ಮಗಳಿಗೆ ಸರಿಯಾದಂತಹ ಗಂಡ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ಆದರೆ ನನಗೇನೋ ಮಾಡೋ ಪ್ರಯತ್ನದಲ್ಲಿಲ್ಲ, ನೀನೇ ಏನಾದರೂ ಮಾಡಬೇಕಾಗತ್ತೆ. ನಾನೇನಾದರೂ ಝಾನ್ಸಿಗೆ ಹೇಳಿದರೆ ಖಂಡಿತವಾಗ್ಲೂ ಅವಳು ನನ್ನ ಮಾತನ್ನು ನಂಬ್ತಿಲ್ಲ, ಒಂದು ಹೋಗಿ ಮತ್ತೊಂದು ಹಾಕ್ತಾ ಇತ್ತು, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀನು ನಿನ್ನ ಹೆಂಡ್ತಿನ ಪಡ್ಕೋತೀಯೋ ಅಥವಾ ಹೊಸದಾಗಿ ಅವಳನ್ನು ಪ್ರೀತಿಯಲ್ಲಿ ಬೀಳಿಸ್ತೀಯೋ ಅದು ನನಗೆ ಗೊತ್ತಿಲ್ಲ, ಹೇಗಾದರೂ ಮಾಡು ಝಾನ್ಸಿ, ನೀನು ಒಂದಾಗಿ ಅಷ್ಟೇ ಅಂತ ಹೇಳ್ತಾರೆ. ಯಾರು ನಿಮ್ಮನ್ನು ದೂರ ಮಾಡಬೇಕು ಅಂದ್ಕೊಂಡಿದಾರೋ ಅವರ ಉದ್ದೇಶನ ಸಾಧಿಸೋದಕ್ಕೆ ಬಿಡಬೇಡಿ, ನೀನು ಝಾನ್ಸಿ ಒಂದಾಗೋದೇ ನನಗೆ ತುಂಬಾ ಮುಖ್ಯ ಅಂತ ಸಂಪತ್ ಕುಮಾರ್ ಹೇಳ್ತಾರೆ. ತಾತ ನಿಮ್ಮ ಮಾತನ್ನು ಕೇಳ್ತಿದ್ರೆ ನಿಜಕ್ಕೂ ಯಾರು ಆ ರೀತಿ ಮಾಡ್ತಿರೋದು, ನನ್ನ ಅವ್ರನ್ನ ದೂರ ಮಾಡಬೇಕು ಅಂತ ಅಂತ ಹೇಳಿ ರಾಘು ಕೇಳಿದಾಗ ತಾತ ಏನನ್ನ ಕೂಡ ಉತ್ತರಿಸೋದಿಲ್ಲ. ಕೊನೆಗೂ ನಿನಗೆ ನನ್ನ ಒಂದು ಸಹಾಯ ಇರುವುದಿಲ್ಲ, ಆದರೆ ನಾನು ನಿನಗೆ ಸಹಕಾರ ಕೊಡದೇ ಇದ್ದರೂ ನನ್ನ ಮನಸ್ಸು ಮಾತ್ರ ನೀನು ಮತ್ತು ಝಾನ್ಸಿ ಒಂದಾಗಬೇಕು ಅಂತಲೇ ಬಯಸುತ್ತೆ ಅಂತ ಹೇಳಿ ತಾತ ಹೋಗ್ಬಿಡ್ತಾರೆ. ನಂತರ ರಾಯ್ ತರುಣ್ ಮತ್ತು ರಾಘುವನ್ನ ಭೇಟಿ ಮಾಡ್ತಾರೆ. ಎಲ್ಲಿಂದ ಆಯಿತು ಅಲ್ಲಿ ಎಲ್ಲವನ್ನ ಕೂಡ ಸರಿಪಡಿಸ್ಬೇಕು, ಅದೇ ಕಾರಣಕ್ಕೆ ಝಾನ್ಸಿ ಮೇಡಮ್ ಕೆಲವೊಮ್ಮೆ ನಮ್ಮ ಮಾತನ್ನ ಕೂಡ ಕೇಳ್ತಾರೆ, ಹಾಗಾಗಿ ಇಲ್ಲಿ ಬರೋಕೆ ಹೇಳಿದ್ದೀನಿ, ಅವರು ಬರ್ತಾರೆ, ಆಗ ಆಕ್ಸಿಡೆಂಟ್ ಆಗುತ್ತೆ, ಆಗ ಎಲ್ಲ ಕೂಡ ನೆನಪಾಗತ್ತೆ ಅಂತ ಹೇಳ್ತಿರೋದಕ್ಕೂ ಈ ಕಡೆ ತರುಣ್ ಮತ್ತು ರಾಘು ತಲೆ ಚುಚ್ಕೋತಾರೆ. ಎಂಥ ಐಡಿಯಾ ಮಾಡಿದಾನೆ ಮನುಷ್ಯ, ಪ್ರಾಣ ಕೂತ್ ಬಂದ್ರೆ ಏನು ಮಾಡೋದು ಅಂತ. ಅದೇ ಟೈಮ್ಗೆ ಸರಿಯಾಗಿ ಝಾನ್ಸಿ ಕೂಡ ಬರ್ತಿರ್ತಾಳೆ, ಕಾರ್ ಕೂಡ ಬರ್ತಾ ಇರುತ್ತೆ. ಏನು ಮಾಡಿದೆ ನೀನು, ಮೊದಲು ಕಾಲ್ ಮಾಡಿ ಬೇಡ ಅನ್ನು, ಪ್ರಾಣ ಹೋದರೆ ಏನು ಮಾಡಬೇಕು ಅಂತ ಹೇಳಿ ತರುಣ್ ಮಾತ್ರ ರಾಘು ಹೇಳ್ತಿದ್ದಾಗೆ ಕಾಲ್ ಮಾಡ್ತಿದ್ದಾರೆ, ಬಟ್ ಡ್ರೈವರ್ ಪಿಕ್ ಮಾಡ್ತಿಲ್ಲ. ಈ ಕಡೆ ಏನು ಮಾಡೋದು ಅಂತ ಗೊತ್ತಾಗದೇ ಇದ್ದಾಗ ಆ ಕಾರ್ಗಿಂತ ಫಾಸ್ಟಾಗಿ ಹೋಗಿದ್ದೆ ರಾಘು ಝಾನ್ಸಿಯನ್ನು ಕಾಪಾಡ್ತಾರೆ. ಕಣ್ಕಣ್ಣ ಸಲಿಗೆ ಆಗತ್ತೆ, ಇನ್ನೇನು ಒಂದಾದ್ರು ಅಂತ ಅಂದ್ಕೊಂಡ್ರೆ, ಓ ನೀನೇ ಪ್ಲಾನ್ ಮಾಡಿರೋದಾ ಈ ರೀತಿಯೆಲ್ಲ ನನ್ನ ಲೈಫಲ್ಲಿ ಎಂಟ್ರಿ ಕೊಡೋದಕ್ಕೆ, ಅವತ್ತು ನೀನೇ ಮಾಡಿದ್ದೆ ಅನ್ಸುತ್ತೆ ಅಂತ ಹೇಳಿ ಕಪ್ಪಾಳಕ್ಕೆ ಬಾರಿಸ್ಬಿಡ್ತಾರೆ ಝಾನ್ಸಿ, ಇನ್ನು ಮುಂದೆ ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬೇಡ ಅಂತ. ಇದರಿಂದ ಕೋಪ ಮಾಡ್ಕೊಳ್ಳೋಂತಹ ರಾಘು ರಾಯ್ ಕೆನ್ನೆ ಬಾರಿಸ್ತಾರೆ. ಮೊದಲೇ ಆಗ್ತಿರ್ಲಿಲ್ಲ, ಈಗ ನನ್ನ ಬಗ್ಗೆ ಬೇರೆ ತಪ್ಪು ಒಪಿನಿಯನ್ ಅವ್ರಿಗೆ ಬಂದ್ಬಿಟ್ಟಿದೆ, ಏನಪ್ಪ ಮಾಡೋದು ಅಂತ ರಾಘು ಅನ್ಕೋತಿದ್ರೆ, ಅಯ್ಯೋ ಸರ್ ನಿಮ್ಮ ಬಗ್ಗೆ ಎಲ್ಲ ಅವ್ರಿಗೆ ಅವ್ರ ಯಜಮಾನ್ರು ಬಿಟ್ಟು ಜಗತ್ತಲ್ಲಿರೋ ಎಲ್ಲ ಗಂಡಸರು ಕಂಡ್ರು ಆಗೋದಿಲ್ಲ, ಎಲ್ಲರೂ ಕೂಡ ಕೆಟ್ಟವ್ರೆ, ನೀವ್ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ರಾಯ್ ಹೇಳ್ತಾರೆ. ನನ್ನ ಹತ್ರ ಒಂದು ಐಡಿಯಾ ಇದೆ, ನೀವು ಯಾಕೆ ಬೇರೆ ಗೆಟಪ್ಪನ್ನು ಹಾಕೊಂಡಿದ್ದೆ, ಝಾನ್ಸಿ ಮೇಡಮ್ ಲೈಫಲ್ಲಿ ಮಗದೊಮ್ಮೆ ಎಂಟ್ರಿ ಕೊಟ್ಟು ಅವರನ್ನು ಪ್ರೀತಿಸಿ ಪ್ರೀತಿಸೋಕೆ ಶುರು ಮಾಡಬಾರ್ದು. ಖಂಡಿತ ಆ ರೀತಿಯಲ್ಲಿ ಖಂಡಿತ ಝಾನ್ಸಿ ಮೇಡಮ್ನ ನೀವು ಪ್ರೀತಿಯ ಬಲೆಯಲ್ಲಿ ಬೀಳ್ಸೋದಕ್ಕೆ ಏನು ಹೆಲ್ಪ್ ಮಾಡಬೇಕು ನಾನು ಮಾಡ್ತೀನಿ. ಅಲ್ಲಿ ಏನು ಸಿಚುವೇಶನ್ ಇರುತ್ತೋ ಅದನ್ನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಅದಕ್ಕೆ ತಕ್ಕನಾಗಿ ನೀವು ಕೂಡ ಪ್ರಿಪೇರ್ ಆಗಿ ಝಾನ್ಸಿ ಮೇಡಮ್ ಮುಂದೆ ಕಾಣಿಸ್ಕೊಳ್ಳಿ ಅಂತ ರಾಯ್ ಹೇಳ್ತಾರೆ. ಸೂಪರ್ವಾಗಿದೆ ಪ್ಲಾನ್ ಅಂತ ಹೇಳಿ ತರುಣ್ ಕೂಡ ಹೇಳ್ತಾರೆ. ರಾಘು ಕೂಡ ಅದಕ್ಕೆ ಒಪ್ಕೋತಾರೆ. ಇತ್ತ ಕಡೆ ಝಾನ್ಸಿ ಹೋಗ್ತಾ ಇರ್ಬೇಕಿದ್ರೆ ಅನಿತಾಳನ್ನ ಭೇಟಿ ಆಗ್ತಾರೆ. ಅನಿತಾ ಒಂದು ಕ್ಷಣಕ್ಕೆ ಭಯ ಪಡ್ತಾರೆ ಝಾನ್ಸಿಯನ್ನ ನೋಡಿದೆ. ನೀನು ಅನಿತಾ ಅಲ್ವಾ, ರಾಮಸ್ವಾಮಿ ಅಂಕಲ್ ಮಗಳು ಅಂತ ಹೇಳಿ, ನೀನು ವೀಲ್ ಚೇರ್ ಮೇಲೆ ಇದ್ದೆ ಅಲ್ವಾ, ಹೇಗಿದೆಲ್ಲ ಸಾಧ್ಯ ಅಂದಾಗ ನನ್ನ ಲೈಫಲ್ಲಿ ಒಂದು ಹುಡುಗ ಬಂದ, ಅವ್ರಿಗೆ ಆಕ್ಸಿಡೆಂಟ್ ಆಗ್ತಿತ್ತು, ಆ ಟೈಮಲ್ಲಿ ನಾನು ಎದ್ಬಿಟ್ಟೆ ಅಂತ ಹೇಳ್ತಾರೆ. ಒಂದು ಹುಡುಗನಿಂದ ಇಷ್ಟೆಲ್ಲ ಒಳ್ಳೇದಾಯ್ತಾ, ಪರವಾಗಿಲ್ವಲ್ಲ ಅಂತ ಹೇಳ್ತಾರೆ ಝಾನ್ಸಿ. ಆದರೆ ಇನ್ನೊಂದು ಹುಡುಗಿಯಿಂದ ನನ್ನ ಬದುಕೆ ಹಾಳಾಯ್ತು, ಅವಳಿಗೋಸ್ಕರ ನನ್ನ ಮದುವೆ ಆಗಬೇಕಾಗಿರೋ ಹುಡುಗ ಬಿಟ್ಟು ಅವಳ ಹತ್ರಕ್ಕೆ ಹೋದ ಅಂದಾಗ ಏನು ಈ ರೀತಿ ಎಲ್ಲ ಆಯ್ತಾ ಅಂತ ಹೇಳಿ ಝಾನ್ಸಿ ಕೇಳ್ತಿದ್ದಾರೆ. ಹೌದು, ಆದರೆ ಅವಳು ಏನು ಖುಷಿಯಾಗಿಲ್ಲ, ನನ್ನ ಕಣ್ಮುಂದೆನೇ ಅನುಭವಿಸ್ತಿದ್ದಾಳೆ ಅಂತ ಝಾನ್ಸಿ ಬಗ್ಗೆನೇ ಮಾತಾಡ್ತಿದ್ದಾರೆ ಅನಿತಾ. ಬಟ್ ಇಲ್ಲಿ ಝಾನ್ಸಿಗೆ ತನ್ನ ಬಗ್ಗೆನೇ ಅಂತಕ್ಕಂಥದ್ದು ಗೊತ್ತಾಗ್ತಿಲ್ಲ. ಜೊತೆಗೆ ಇನ್ಸ್ಟೆಂಟ್ ಕರ್ಮ ಅನ್ನೋ ಹಾಗೆ, ಕರ್ಮ ಫಾಲೋಸ್ ಅನ್ನೋ ಹಾಗೆ ಖಂಡಿತವಾಗ್ಲೂ ಅಲ್ಲೇ ಅನುಭವಿಸ್ಬೇಕಾಗತ್ತೆ ಅಂತ ಕೂಡ ಅನಿತಾ ಹೇಳಿದಾಗ, ಅನುಭವಿಸ್ಲಿ ಬಿಡು, ಮಾಡಿರೋ ಕರ್ಮಕ್ಕೆ ಅನುಭವಿಸ್ಲೇಬೇಕು ಅಂತ ಹೇಳಿ ಝಾನ್ಸಿ ಹೇಳಿಬಿಟ್ಟು ಹೋಗ್ತಾರೆ. ಈ ಕಡೆ ರಾಘು ತುಂಬಾ ಡಿಪ್ರೆಷನ್ಗೆ ಹೋಗಿದ್ರು, ಮನೆಯಲ್ಲಿ ಮಾತಾಡ್ತಿರ್ಲಿಲ್ಲ. ಬಟ್ ಇವತ್ತು ಲವಲವಿಕೆಯಿಂದ ಮನೆಯಲ್ಲಿರ್ತಕ್ಕಂಥ ರಾಘುನ ನೋಡಿದ್ದೆ, ಏನದು ಇಷ್ಟು ಚೇಂಜ್ ಆಗಿದೆಯಾ, ಝಾನ್ಸಿ ಮನೆಗೆ ಬರ್ತಿದ್ದಾಳೆ ಅಂತ ಕೇಳ್ತಿದ್ದಾರೆ. ಝಾನ್ಸಿ ಮೇಡಮ್ ಮನೆಗೆ ಬರೋದಲ್ಲ, ನಾನು ಮತ್ತೆ ಝಾನ್ಸಿ ಮೇಡಮ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸ್ತೀನಿ, ಪ್ರೀತಿಸೋಕೆ ಶುರು ಮಾಡ್ತೀನಿ, ಮತ್ತೆ ರೋಮಿಯೋ ಆಗ್ತದನಿ ಅಂತ ರಾಘು ಹೇಳ್ತಾರೆ. ಕೊನೆಗೂ ಕೂಡ ಝಾನ್ಸಿ ಮತ್ತು ರಾಘು ಒಂದಾಗೋಕೆ ಎಲ್ಲ ರೀತಿ ವ್ಯವಸ್ಥೆ ಆಗ್ತಿದೆ. ಜೊತೆಗೆ ಕಾಲ ಕೂಡ ಕೂಡಿ ಬಂದಿದೆ, ಎಲ್ಲ ಟೈಮ್ ಕೂಡ ರಾಘು ಪರವಾಗೇ ಇದೆ. ಹಾಗಾಗಿ ಝಾನ್ಸಿ ಮತ್ತು ರಾಘು ಒಂದಾಗೋದು ಗ್ಯಾರಂಟಿ. ಬಟ್ ಹೇಗೆ ಎಂತು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.